ಇಲ್ಲಿ ಚಿಕ್ಕಮಗಳೂರಿನ ಕಾಫಿ ನಾಡಿನಲ್ಲಿ ಕೂಡ ಮೂಡ ಭಾಗ 2 ಅಂತಕ್ಕಂಥ ಒಂದು ಎಪಿಸೋಡ್ ಖಂಡಿತವಾಗ್ಲೂ ಸ್ವಲ್ಪ ಸಮಯದಲ್ಲೇ ತಮ್ಮ ಮುಂದೆ ಬರುತ್ತೆ. ಚಿಕ್ಕಮಗಳೂರಿನಲ್ಲಿ ನಮ್ಮ ಕಂದಾಯ ಅಧಿಕಾರಿಗಳು ಕಣ್ಮುಚ್ಚಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಜಿಲ್ಲಾಧಿಕಾರಿಯವರು, ತಹಶೀಲ್ದಾರರು, AC officer, ನಗರಸಭೆ ಮತ್ತು ನಮ್ಮ ನಗರಾಭಿವೃದ್ಧಿ ಇಲಾಖೆ, ನಾವು ಸಾರ್ವಜನಿಕರ ಆಸ್ತಿಯನ್ನು ಉಳಿಸಿ ನಮ್ಮ ಮುಂದಿನ ಪೀಳಿಗೆಗೂ ಕೂಡ ಈ ಆಸ್ತಿಯನ್ನು ಉಳಿಸಿ ಹೋಗ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲಿರೋದ್ರಿಂದ ಇವತ್ತು ಚಿಕ್ಕಮಗಳೂರು ನಗರದ ಹೃದಯ ಭಾಗದಲ್ಲಿರ್ತಕ್ಕಂಥ ಬಸವನಹಳ್ಳಿ ಸರ್ವೆ ನಂಬರ್ 6ರಲ್ಲಿ 1 ಎಕರೆ 35 ಗುಂಟೆ ಪ್ರದೇಶ. ಇದು ಮೈಸೂರು ರಾಜ್ಯ ಸಂಸ್ಥಾನದಲ್ಲಿ, ಮೈಸೂರು ರಾಜ್ಯದಲ್ಲಿ 1964ರಲ್ಲೇ ಹಸಿರುಗಾವಲು ಇನಾಮ್ ಎಂತಕ್ಕಂಥ ಭೂಮಿ ಇದು. ಈ ಪ್ರದೇಶದಲ್ಲಿ ಸಗನಯ್ಯ ಮತ್ತು ಚಿಕ್ಕಣ್ಣ ಎಂಬ ವ್ಯಕ್ತಿಗಳು ಅನುಭವದಲ್ಲಿದ್ದರು. ಈ ಜಾಗ ಅಂದಿನ ಮೈಸೂರು ಸರ್ಕಾರದ ಕಂದಾಯ ಇಲಾಖೆಯ ಅಧೀನ ಕಾರ್ಯದರ್ಶಿಯಾಗಿದ್ದ ಕೆ ಶೇಷಗಿರಿರಾವ್ ಇವರು ಸರ್ಕಾರಿ ಆದೇಶ ಸಂಖ್ಯೆ RD 14 LED 64ರಂತೆ 25/4/1964ರಂದು ಪಾಲಿಟೆಕ್ನಿಕ್ ಇನ್ಸ್ಟಿಟ್ಯೂಟ್ಗೆ ಈ ಭೂಮಿಯನ್ನು ಭೂ ಸ್ವಾಧೀನ ಮಾಡಿಕೊಂಡಿದ್ದಾರೆ.
ಈ ಪ್ರದೇಶವನ್ನು ಭೂ ಸ್ವಾಧೀನ ಮಾಡಿಕೊಂಡ ನಂತರದಲ್ಲಿ ಅನುಭವದಲ್ಲಿದ್ದ, ಸಾಗುವಳಿ ಮಾಡಿಕೊಂಡಿದ್ದ ಸಗನೆಯ ಮತ್ತು ಚಿಕ್ಕಣ್ಣ ಎಂಬುವರಿಗೆ ಪರಿಹಾರದ ರೂಪದಲ್ಲಿ 12,250 ರೂಪಾಯಿಗಳನ್ನು 31-3-1967ರಲ್ಲಿ ಅವರಿಗೆ ಪಾವತಿ ಮಾಡಿದ್ದಾರೆ. ಅವು ಪಾವತಿ ಮಾಡಿರ್ತಕ್ಕಂಥ ದಾಖಲೆಯನ್ನು Register of Lands Notified and Acquired for Public Purposes and Compensation Paid Therefor ಈ ಲೆಡ್ಜರ್ನಲ್ಲಿ ಪುಟ ಸಂಖ್ಯೆ 119ರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಜೊತೆಗೆ ಅಕ್ವೈರ್ ಆದಮೇಲೆ, ಅಕ್ವೈಷನ್ ಆದಮೇಲೆ, ಇವ್ರಿಗೆ ಪರಿಹಾರ ನೀಡಿದ ನಂತರದಲ್ಲೂ ಕೂಡ ಅದೇ ಪುಸ್ತಕದಲ್ಲಿ ಎಲ್ಲ ಸರ್ವೆ ನಂಬರ್ಗಳನ್ನು ಕೂಡ, ಅಕ್ಕಪಕ್ಕ ಏನು ಚೆಕ್ಬಂದಿ ಸರ್ವೆ ನಂಬರ್ಗಳು ಬರ್ತವೆ, ಅಷ್ಟು ಸರ್ವೆ ನಂಬರ್ಗಳನ್ನು ಕೂಡ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ.